Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲ ದೇವತೆಗಳಲ್ಲೂ ಅಗ್ರಗಣ್ಯವಾಗಿ ನಿಲ್ಲೋದಂದರೆ ತಾಯಿ jaganmathe. ಜಗನ್ಮಾತೆಯ ಉಗ್ರರೂಪದ ಕಾಳಿಮಾತೆ ಅಂದರೆ ನಮಗೆ ಎಲ್ಲಿಲ್ಲದ ಭಯ ಭಕ್ತಿ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಕಾಳಿಮಾತೆಗೆ ವಿಶೇಷವಾದ ಸ್ಥಾನಮಾನವಿದೆ. ಶಿವಶಕ್ತಿಯೆಂದೇ ನಾವೆಲ್ಲರೂ ಪೂಜನೀಯ ಭಾವದಿಂದ ನೋಡಿದ್ದೇವೆ. ಬನ್ನಿ ಹಾಗಿದ್ರೆ ನಮ್ಮ ವೇದ ಪುರಾಣಗಳಲ್ಲಿ, ವೇದೋಪನಿಷತ್ತುಗಳಲ್ಲಿ ಕಾಳಿಮಾತೆಯನ್ನ ಹೇಗೆ ಚಿತ್ರಿಸಲಾಗಿದೆ, ಮಹಾಮಾತೆಯ ಶಕ್ತಿ ಎಂಥದ್ದು, ಪೌರಾಣಿಕ ಕಥೆಗಳು ಏನು ಹೇಳುತ್ತೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ನಂಬಿಕೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಮಾಡಿ, ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ಹಿಂದೂ ಧರ್ಮದ ಪ್ರಮುಖ ದೇವತೆಗಳಲ್ಲಿ ಕಾಳಿ ದೇವಿಯು ಅಗ್ರಗಣ್ಯ. ಕಾಳಿ ದೇವಿಯು ಪಾರ್ವತಿಯ ಸ್ವರೂಪಳಾಗಿದ್ದಾಳೆ. ಕಾಳಿಯನ್ನು ಶಕ್ತಿ ದೇವತೆ ಎಂದು ಕರೆಯಲಾಗುತ್ತದೆ. ಭೂಮಿಯಲ್ಲಿ ದುಷ್ಟ ಶಕ್ತಿಗಳನ್ನು ನಾಶಗೊಳಿಸಲು ಪಾರ್ವತಿಯು ಕಾಳಿದೇವಿಯ ಅವತಾರವನ್ನು ಧರಿಸಿದ್ದಾಳೆ ಎನ್ನುವ ಸನಾತನ ಪದ್ಧತಿ ಇದೆ. ಕಾಳಿಯು ನೋಡಲು ಭಯಾನಕ ರೂಪ, ಬಾಯಿಂದ ಹೊರಚಾಚಿದ ಉದ್ದನೆಯ ನಾಲಿಗೆ, ಕುತ್ತಿಗೆಯಲ್ಲಿ ತಲೆಬುರುಡೆಗಳ ಹಾರ, ಕೈಯಲ್ಲಿ ರಕ್ತ ಇಳಿಯುತ್ತಿರುವ ಕತ್ತಿಯನ್ನು ಹಿಡಿದು ರೌದ್ರಾವತಾರದಲ್ಲಿ ಗುರುತಿಸಿಕೊಂಡಿದ್ದಾಳೆ. ಹಿಂದೂ ಪುರಾಣಗಳ ಪ್ರಕಾರ ಕಾಳಿಯು ವಿಶ್ವದ ಅತ್ಯಂತ ಶಕ್ತಿಶಾಲಿ ದೇವತೆ. ಈಕೆಯನ್ನು ಹೆಚ್ಚಾಗಿ ರಾಜರುಗಳು ಯುದ್ಧದ ಸಮಯದಲ್ಲಿ ಪೂಜಿಸ್ತಾ ಇದ್ರು. ಈಕೆ ದುಷ್ಟ ಶಕ್ತಿಗಳನ್ನು ನಾಶ ಮಾಡಲೆಂದೇ ಜನಿಸಿದವಳು ಎನ್ನಲಾಗುತ್ತದೆ. ಆದರೆ ಕಾಳಿ ಮಾತೆಯ ಉಗಮ ಅತಿ ಪುರಾತನ ಮಾನವ ಪುರಾಣಗಳಲ್ಲಿ ಜನ್ಮ ತಾಳಿದೆ. ಸ್ನೇಹಿತರೆ, ಕಾಳಿ ಅಥವಾ ಕಾಳಿಕಾ ಅನ್ನುವುದು ಬಂಗಾಳಿ ಪದದ ಮೂಲದಿಂದ ಬಂದಿರುವಂಥದ್ದು. ಕಾಳಿಕಾ ಅಂದರೆ ಅನಂತ ಶಕ್ತಿಯನ್ನು ಹೊಂದಿರುವುದು ಎಂದರ್ಥ. ಕಾಳಿ ಎನ್ನುವ ಹೆಸರು ಕಾಲ ಎನ್ನುವುದರಿಂದ ಬಂದಿದೆ. ಇದರರ್ಥ ಕಪ್ಪು ಎಂದಾಗುತ್ತದೆ. ಕಾಲ ಅಂದರೆ ಸಮಯ ಅಥವಾ ಮರಣ ಅಂತಲೂ ನಾಮರೂಪ ನೀಡಲಾಗಿದೆ. ಇದರ ಸಮಾನಾರ್ಥಕ ರೂಪವೇ ಶಿವನೆಂದು ನಂಬುತ್ತಾರೆ. ಕಾಳಿ ಎನ್ನುವುದರ ಅರ್ಥ ಕಪ್ಪುಗಿರುವುದು. ಶಿವನನ್ನು ಕಾಲ ಎನ್ನುವುದರಿಂದ ಅನಂತಕಾಲ, ಕಾಳಿ ಆತನ ಪತ್ನಿ, ಸಮಯ ಅಥವಾ ಸಾವು ಎನ್ನುವ ಅರ್ಥಗಳೂ ಇವೆ. ಕಾಲವು ಬದಲಾದಂತೆ ಹೀಗೆ ಕಾಳಿಯು ಕಾಲ ಮತ್ತು ಪರಿವರ್ತನೆಯ ದೇವತೆಯಾಗಿದೆ. ಕಾಳಿ ಮಾತೆಯ ಮೊಟ್ಟ ಮೊದಲ ಅವತಾರ ಸರ್ವನಾಶಕ ಶಕ್ತಿ ಸ್ವರೂಪಿಣಿಯದ್ದು. ಸಾಕ್ಷಾತ್ ಜಗನ್ಮಾತೆಯ ರೂಪವೇ ಅನ್ನುತ್ತೆ ನಮ್ಮ ಸನಾತನ ಧರ್ಮಶಾಸ್ತ್ರ. ವಿವಿಧ ಶಾಕ್ತ ಹಿಂದೂ ವಿಶ್ವಶಾಸ್ತ್ರಗಳಲ್ಲಿ ಅದೇ ರೀತಿ ಶಾಕ್ತ ತಾಂತ್ರಿಕ ನಂಬಿಕೆಗಳಲ್ಲಿ ಕಾಳಿ ಮಾತೆಯನ್ನ ಪರಮ ಸತ್ಯ ಅಥವಾ ಬ್ರಹ್ಮನೆಂದು ಪೂಜಿಸುತ್ತಾರೆ.
ಅಕ್ಷರಶಃ ಭವಬಂಧನದಿಂದ ಪಾರು ಮಾಡುವವಳೇ ಭವತಾರಿಣಿ ಎಂದು ಪೂಜಿಸುತ್ತಾರೆ. ಇತ್ತೀಚಿನ ಭಕ್ತಿ ಪಂಥದವರು ಕಾಳಿಯನ್ನು ಮಂಗಳವನ್ನ ಉಂಟು ಮಾಡುವ ಮಹಾಮಾತೆ ಮಹಾದೇವಿ ಎಂದು ಪರಿಗಣಿಸಿದ್ದಾರೆ. ಹಿಂದೂ ಪುರಾಣದಲ್ಲಿ ಕಾಳಿಯು ಶಿವನ ಪತ್ನಿಯಾಗಿ ಪ್ರತಿನಿಧಿಸಲ್ಪಡುತ್ತಾಳೆ. ಶಿವನ ಶರೀರದ ಮೇಲೆ ಕಾಳಿ ನಿಂತಿರುತ್ತಾಳೆ. ದುರ್ಗಾ, badrakali, ಸತಿ, ರುದ್ರಾಣಿ, ಪಾರ್ವತಿ ಮತ್ತು ಚಾಮುಂಡ ಮುಂತಾದ ಇನ್ನೂ ಅನೇಕ ಹಿಂದೂ ದೇವತೆಗಳ ಜೊತೆಗೂ ಕಾಳಿಯ ಅವತಾರವೆಂದೇ ಭಾವಿಸುತ್ತೇವೆ. ದಶ ಮಹಾವಿದ್ಯೆಗಳು, 10 ಭೀಕರ ತಾಂತ್ರಿಕ ದೇವಿಯರಲ್ಲಿ ಕಾಳಿ ಮಾತೆಯ ಸ್ವರೂಪವೇ ಮುಂದು. ವ್ಯುತ್ಪತ್ತಿ ಶಾಸ್ತ್ರದ ಪ್ರಕಾರ ಕಾಳಿ ಅಂದರೆ ಕಪ್ಪು, ಕರಿಯ ಬಣ್ಣದ್ದು. ಸ್ತ್ರೀಲಿಂಗ ರೂಪದ ಕಾಲದ ಮೂಲ ಅರ್ಥ ಕಪ್ಪು. ಸಮಯವನ್ನು ಪ್ರತಿನಿಧಿಸುವುದೇ ಕಾಲ, ಅಂದರೆ ಕಾಳಿ ಎನ್ನುವ ಅರ್ಥವೂ ಇದೆ. ಕಾಳಿ ಎಂದರೆ ಕಾಲಾತೀತ ಎನ್ನುವ ಅರ್ಥವೂ ಇದೆ. ಕಾಳಿಯು ಶಿವ ಮತ್ತು ಶೈವರೊಂದಿಗೆ ಬಲವಾಗಿ ಸಂಬಂಧವನ್ನು ಹೊಂದಿದೆ. ಕಾಳಿಯ ಸ್ತ್ರೀ ರೂಪದ ಹೆಸರನ್ನ ಕಾಲದ ಸ್ತ್ರೀಲಿಂಗ ರೂಪದಿಂದ ಅಂದರೆ ಶಿವನಿಂದ ಪಡೆಯಲಾದದ್ದು. ಪ್ರಾಚೀನ ಸಂಸ್ಕೃತ ನಿಘಂಟು ಶಬ್ದಕಲ್ಪದ್ರಂ ಹೀಗೆ ಹೇಳುತ್ತದೆ: ಕಾಲ ಶಿವ ತಸ್ಯ ಪತ್ನೀತಿ ಕಾಳಿ ಎಂದಿದೆ. ಅಂದರೆ ಶಿವನು ಕಾಲನಾಗಿರುವಾಗ ಕಾಲವನ್ನು ನಿರ್ಧರಿಸುವವಳೇ ಆತನ ಪತ್ನಿಯೇ ಕಾಳಿ ಎಂದಿದೆ. ಕಾಳಿ ಹೆಸರನ್ನು ಅಂಕಿತ ನಾಮದಂತೆ ಅಥವಾ ಬಣ್ಣದ ವರ್ಣನೆಯಾಗಿಯೂ ವಿವರಿಸಲಾಗಿದೆ. ಆಕೆಯ ಬಣ್ಣ ಕಪ್ಪಿನೊಂದಿಗೆ ಕಾಳಿಯ ಸಂಬಂಧವು ಪತಿ ಶಿವನೊಂದಿಗೆ ವೈರುಧ್ಯದಿಂದ ಕೂಡಿದೆ. ಶಿವನ ಶರೀರವು ಸ್ಮಶಾನದ ಬಿಳಿ ಬೂದಿಯಿಂದ ಲೇಪಿತನಾಗಿ ಧ್ಯಾನವನ್ನು ಮಾಡುತ್ತಾನೆ. ಸ್ಮಶಾನದಲ್ಲಿಯೇ ಕಾಳಿ ಕೂಡ ಜೊತೆಗಿರುತ್ತಾಳೆ. ಕಾಳಿ ಪದವು ಮೇಲಿಂದ ಮೇಲೆ ಗೊಂದಲವನ್ನು ಉಂಟು ಮಾಡುತ್ತದೆ. ಅಥರ್ವವೇದದಲ್ಲಿಯೇ ಕಾಳಿಯ ಉಗಮ ಕಂಡುಬಂದರೂ ಅಂಕಿತನಾಮವಾಗಿ ಇದನ್ನು ಮೊದಲಿಗೆ ಬಳಸಿದ್ದು ಕಥಕ ಗೃಹ್ಯ ಸ್ತೋತ್ರದಲ್ಲಿ. ಮಂಡಕ ಉಪನಿಷತ್ನಲ್ಲಿ ಕಾಳಿ ಎನ್ನುವುದು ಋಗ್ವೇದದ ಅಗ್ನಿದೇವತೆಯಿಂದ. ಅಗ್ನಿಯ 7 ನಾಲಿಗೆಗಳಲ್ಲಿ ಒಂದರ ಹೆಸರು ಕಾಳಿ ಎನ್ನುತ್ತೆ. ಆದರೆ ಇದರಲ್ಲಿ ಪೂರ್ಣವಾಗಿ ದೇವಿಯನ್ನ ಉಲ್ಲೇಖಿಸಿ ಹೇಳಿದಂತಿಲ್ಲ. ಆದರೆ ಕಾಳಿಯ ರೂಪ ಅನಾವರಣವಾದದ್ದು ಮಹಾಭಾರತದ ಸೌಪ್ತಿಕ ಪರ್ವದಲ್ಲಿ. ಕಾಳಿ ಮಾತೆಯನ್ನ ಅಕ್ಷರಶಃ ಕಾಳರಾತ್ರಿ ಎಂದು ವಿಜೃಂಭಿಸಲಾಗಿದೆ. ಪಾಂಡವ ಸೈನಿಕರ ಕನಸಿನಲ್ಲಿ ಕಾಣಿಸಿಕೊಳ್ಳುವಳು. ದ್ರೋಣನ ಮಗ ಅಶ್ವತ್ಥಾಮನ ದಾಳಿಯ ಸಂದರ್ಭದಲ್ಲಿ ನಡೆದ ಯುದ್ಧದ ನಡುವೆ ಅವಳು ಪ್ರತ್ಯಕ್ಷಳಾಗಿ ಕೊನೆಯವರೆಗೂ ಇರುವಳು. ಹೀಗೆ ಮಹಾಭಾರತದ ಪರ್ವದಲ್ಲೇ ಅತಿ ಮುಖ್ಯ ದೇವಿಯಾಗಿ ಉಲ್ಲೇಖಿಸಲಾಗಿದೆ.
ಆನಂತರ ಅತ್ಯಂತ ಅಚ್ಚುಕಟ್ಟಾಗಿ ವಿವರಣೆ ನೀಡಿದ್ದು 6ನೇ ಶತಮಾನದ ದೇವಿ ಮಹಾತ್ಮನಲ್ಲಿ. ಮಹಾದೇವಿ jaganmathe ಯ ಒಂದು ಶಕ್ತಿಯಾದ ಕಾಳಿ ರಕ್ತ ಬೀಜಾಸುರನೆಂಬ ರಾಕ್ಷಸನನ್ನ ಸಂಹರಿಸುತ್ತಾಳೆ. 10ನೇ ಶತಮಾನದ ಕಾಳಿಕಾ ಪುರಾಣ ಕಾಳಿಯನ್ನ ಅಂತಿಮ ಸತ್ಯವೇ ಆಕೆ, ಆಕೆಯೇ mahakali, ಮಹಾಕಾಳಿಯೇ ಬ್ರಹ್ಮನೆಂದು ಪೂಜಿಸುತ್ತದೆ. ಹಿಂದೂ ಧರ್ಮದಲ್ಲಿ ವಿಶಿಷ್ಟ ದೇವಿಯಾಗಿ ಕಾಳಿಯ ಮೊದಲ ಉಲ್ಲೇಖವಾದದ್ದು ಕ್ರಿಸ್ತಶಕ 600ರಲ್ಲಿ. ದಾಖಲಿಸಲಾದ ಗ್ರಂಥಗಳಲ್ಲಿ ಸಾಮಾನ್ಯವಾಗಿ ಮಾತೆಯನ್ನ ರುದ್ರಭೂಮಿಯಲ್ಲಿ ಭೀಕರ ಕಾಳಗದಲ್ಲಿ ಮೇಳೈಸುವಂತೆ ಚಿತ್ರಿಸಲಾಗಿದೆ. ಮಾತೆಯನ್ನ ಶಿವನ ಶಕ್ತಿ ಎಂದು ಪರಿಗಣಿಸಲಾಗಿದೆ ಮತ್ತು ವಿವಿಧ ಪುರಾಣಗಳಲ್ಲಿ ಶಿವನೊಂದಿಗೆ ವರ್ಣನೆ ಮಾಡಲಾಗಿದೆ. ಕಾಳಿಕಾ ಪುರಾಣವು ಅವಳನ್ನು ಆದಿಶಕ್ತಿ ಅಂದರೆ ಎಲ್ಲ ಶಕ್ತಿಗಳ ಮೂಲ ಎಂದು ವರ್ಣಿಸುತ್ತೆ. ಎಲ್ಲ ಸೃಷ್ಟಿಗೂ ಮೀರಿದವಳೇ ಆ ಮಹಾತಾಯಿ ಕಾಳಿ ಎಂದು ವಿವರಿಸುತ್ತೆ. ಕಾಳಿದೇವಿಯರು ತಂತ್ರಯೋಗದ ಅಧ್ಯಯನ ಮತ್ತು ಆಚರಣೆಯಲ್ಲಿ ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತಾರೆ. ಪುರುಷ ದೇವತೆಗಳಂತೆ ವಾಸ್ತವ ಸ್ವರೂಪವನ್ನು ಅರಿಯಬಲ್ಲ ವಿವೇಚನಾ ಶಕ್ತಿಯನ್ನು ಹೊಂದಿರುವ ದಿವ್ಯ ಮೂಲಸ್ಥಾನವೆಂದು ನಂಬಲಾಗಿದೆ. ಸಾಕ್ಷಾತ್ ಪಾರ್ವತೀ ದೇವಿಯ ಮೂಲ ಸ್ವರೂಪವಾಗಿರುವ ಕಾಳಿ ಮಾತೆಯು ತಂತ್ರಗಳ ರೂಪದಲ್ಲಿ ಶಿವನ ವಿದ್ವತ್ತನ್ನು ಕಲಿಯುವ ವಿದ್ಯಾರ್ಥಿನಿ ಎಂದು ಹೇಳಲಾಗುತ್ತೆ. ತಾಂತ್ರಿಕ ಪ್ರತಿಮಾಶಾಸ್ತ್ರದಲ್ಲಿ, ಗ್ರಂಥಗಳಲ್ಲಿ ಮತ್ತು ಆಚರಣೆಗಳಲ್ಲಿ ಕಾಳಿಯೇ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರೋದು. ಅನೇಕ ಮೂಲಗಳಲ್ಲಿ ಪರಮ ಸತ್ಯವೆಂದು ಅಥವಾ ಎಲ್ಲ ದೇವಿಯರಿಗಿಂತ ಮಹಾನ್ ಎಂದು ವಿವರಿಸಲಾಗಿದೆ. ದೇವತೆಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವ ಎಲ್ಲರೂ ಸಮುದ್ರದ ನೊರೆಗುಳ್ಳೆಗಳಂತೆ ಅವಳಿಂದಲೇ ಮೂಡುತ್ತಾರೆ, ಅವಳಿಂದಲೇ ಉಗಮಿಸುತ್ತಾರೆ, ಅಲ್ಲಿಯೇ ಲೀನವಾಗುತ್ತಾರೆ. ನೂರಾರು ಅವತಾರವೆತ್ತಿದರೂ ತಮ್ಮ ಮೂಲ ಆಕಾರವನ್ನ ಬದಲಾಗದಂತೆ ಉಳಿಸಿ ಹೋಗುತ್ತಾರೆ ಎಂದು ನಿರ್ವಾಣ ತಂತ್ರ ಹೇಳುತ್ತದೆ. ನಿರುತ್ತರ ತಂತ್ರ ಮತ್ತು ಪಿಚ್ಚಿಲ ತಂತ್ರ ಕಾಳಿಯ ಎಲ್ಲ ಮಂತ್ರಗಳು ಸರ್ವಶ್ರೇಷ್ಠ ಎಂದು ಘೋಷಿಸುತ್ತವೆ. ಯೋಗಿನಿ ತಂತ್ರ, ಕಾಮಾಖ್ಯ ತಂತ್ರ ಮತ್ತು ನಿರುತ್ತರ ತಂತ್ರಗಳೆಲ್ಲವೂ ಕಾಳಿ ವಿದ್ಯೆಗಳೆಂದು ಹೆಸರಾಗಿವೆ. ಮಹಾದೇವಿಯ ಸ್ವರೂಪದ ಸಾರವೆಂದೇ ಎಲ್ಲ ತಂತ್ರಶಾಸ್ತ್ರಗಳು ಒಮ್ಮತ ಸೂಚಿಸಿರೋದು ಇಲ್ಲಿ ಗಮನೀಯ. ಮಹಾನಿರ್ವಾಣ ತಂತ್ರದಲ್ಲಿ ಕಾಳಿಯು ಆದಿಶಕ್ತಿಯಾಗಿ ವರ್ಣಿತಳಾಗಿದ್ದಾಳೆ. ಇದರಲ್ಲಿ ಸಾಕ್ಷಾತ್ ಶಿವನೇ ಕಾಳಿಮಾತೆಯ ಶಕ್ತಿಯನ್ನ ಹಾಡಿ ಹೊಗಳಿದ್ದಾನೆ. ವಸ್ತುಗಳ ವಿಘಟನೆಯಲ್ಲಿ ಇದು ಕಾಲ ಅಂದರೆ ಸಮಯವಾದ್ರಿಂದ ಆತನೇ ಎಲ್ಲವನ್ನೂ ಭಕ್ಷಿಸುವವನು. ಈ ಕಾರಣದಿಂದ ಆತನನ್ನು ಮಹಾಕಾಲನೆಂದು ಕರೆಯುವರು. ಮಹಾಕಾಲನೇ ಸ್ವತಃ ಮಹಾಭಕ್ಷಕನಾಗಿರುವುದರಿಂದ ನೀನೇ ಸರ್ವಶ್ರೇಷ್ಠ ಆದಿಶಕ್ತಿ ಕಾಲಿಕಾನ ನಿರ್ಮಾತೃವೂ ಹೌದು. ಯಾಕೆಂದರೆ ನೀನು ಸರ್ವಭಕ್ಷಕ ಕಾಲ.
ನೀನು ಕಾಳಿಯ ನಿರ್ಮಾತೃ, ಎಲ್ಲ ವಸ್ತುಗಳ ಮೂಲರೂಪ, ಎಲ್ಲ ಮೂಲಗಳ ನಿರ್ಮಾತೃ ಮತ್ತು ಎಲ್ಲ ವಸ್ತುಗಳ ಸರ್ವಭಕ್ಷಕನಾಗಿರುವುದರಿಂದ ಆ rudra ನನ್ನೇ ಆದ್ಯ ಅಥವಾ ಆದಿಕಾಳಿ ಎಂದು ಕರೀತಾರೆ. ಪಂಚತತ್ವ ಪದ್ಧತಿಯಲ್ಲಿ ಸಾಧಕನು ಕಾಳಿಯೊಂದಿಗೆ ಆ ಪ್ರೀತಿ ಮಮತೆಯನ್ನ ಬಯಸುತ್ತಾನೆ. ಆ ಮೂಲಕ ಮಹಾತಾಯಿಯನ್ನ ತನ್ನ ಮನೋಭಾವನೆಗೆ ತಕ್ಕಂತೆ ಆಕರಿಸಿ ಮೋಕ್ಷದ ಸಾಧನವನ್ನಾಗಿ ಪರಿವರ್ತಿಸಿಕೊಳ್ಳುತ್ತಾನೆ. ಕರ್ಪೂರದಿ ಸ್ತೋತ್ರ ಕೃತಿಯಲ್ಲಿ ಇದು ಸ್ಪಷ್ಟವಾಗಿದೆ. ಶ್ಮಶಾನ ಭೂಮಿಯಲ್ಲಿ ಇದು ಕಾಳಿಗೆ ಪಂಚತತ್ವ ಆಚರಣೆಯನ್ನು ನಡೆಸುವುದನ್ನು ವರ್ಣಿಸುವ ಚಿಕ್ಕ ಪದ್ಯವಾಗಿದೆ. ಓ mahakali, ಯಾರು ಶ್ಮಶಾನ ಭೂಮಿಯಲ್ಲಿ ಬೆತ್ತಲೆಯಾಗಿ ಕೆದರಿದ ಕೂದಲುಗಳೊಂದಿಗೆ ನಿನ್ನನ್ನು ಧ್ಯಾನ ಮಾಡುತ್ತಾನೋ, ನಿನ್ನ ಮಂತ್ರವನ್ನು ಉಚ್ಚರಿಸುತ್ತಾನೋ ಮತ್ತು ಪ್ರತಿ ಮಂತ್ರೋಚ್ಚಾರಣೆ ಸಂದರ್ಭದಲ್ಲಿ ಬೀಜಗಳನ್ನು ಹೊಂದಿರುವ 1000 ಅಖಂಡ ಹೂಗಳನ್ನು ನಿನಗೆ ಅರ್ಪಿಸುತ್ತಾನೋ, ಆತನು ಯಾವುದೇ ಶ್ರಮವಿಲ್ಲದೆ ಈ ಭೂಮಿಯ ದೊರೆಯಾಗುತ್ತಾನೆ. ಓ ಕಾಳಿ, ಯಾರು ಶ್ಮಶಾನ ಭೂಮಿಯಲ್ಲಿ ಮಂಗಳವಾರ ಮಧ್ಯರಾತ್ರಿ ನಿನ್ನ ಮಂತ್ರವನ್ನು ಪಠಿಸುತ್ತಾನೋ, ಒಮ್ಮೆ ಹೆಣ್ಣಿನ ಶಕ್ತಿಯ ಒಂದು ಕೂದಲನ್ನೇ ಭಕ್ತಿಯಿಂದ ಅರ್ಪಿಸುತ್ತಾನೋ ಆತ ಮಹಾನ್ ಕವಿಯಾಗುತ್ತಾನೆ, ಭೂಮಿಯ ದೊರೆಯಾಗುತ್ತಾನೆ ಮತ್ತು ಸದಾಕಾಲ ಆನೆಯಂತೆ ನಿರ್ಭೀತವಾಗಿ ಸಂಚರಿಸುತ್ತಾನೆ ಎಂದು ಸ್ತೋತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಕಾಳಿಯು ಭಯಾನಕ, ಕೋಪಿಷ್ಠೆ, ದುರ್ಗೆ ಅಥವಾ ಶಿವನನ್ನು ಪೂಜಿಸುವ ದೈತ್ಯರನ್ನು ಸಂಹಾರ ಮಾಡುವವಳು ಎಂದು ಕರ್ಪೂರದಿ ಸ್ತೋತ್ರವು ಸ್ಪಷ್ಟವಾಗಿ ಸೂಚಿಸುತ್ತದೆ. ಇಲ್ಲಿ ಅವಳು ಪಂಚಭೂತಗಳನ್ನು ಒಳಗೊಂಡ ವಿಶ್ವದ ಸರ್ವಶ್ರೇಷ್ಠ ಅಧಿನಾಯಕಿಯಾಗಿ ಗುರುತಿಸಲ್ಪಟ್ಟಿದ್ದಾಳೆ. ತನ್ನ ಪತಿಯಾದ ಭಗವಾನ್ ಶಿವನೊಂದಿಗೆ ಸೇರಿಕೊಂಡು ಅವಳು ಜಗತ್ತನ್ನು ಸೃಷ್ಟಿಸುತ್ತಾಳೆ ಮತ್ತು ನಾಶವನ್ನು ಮಾಡುತ್ತಾಳೆ. ಜಗತ್ತನ್ನೇ ಆಳುವವಳು ಆ ಮಹಾತಾಯಿ. ತನ್ನ ಭಯಾನಕ ಸ್ವರೂಪಕ್ಕೆ ವಿರುದ್ಧವಾಗಿ ಕರುಣಾಮಯಿಯಂತೆ ಪೂಜಿಸಲಾಗಿದೆ. ಭಯ ನಿವಾರಿಸುವವಳು, ಭರವಸೆಯನ್ನ ನೀಡುವವಳು, ವರಗಳನ್ನ ನೀಡುವವಳು ಎಂಬಂತೆ ವರ್ಣಿಸಲಾಗಿದೆ. ಒಬ್ಬ ಸಾಧಕ ಮಹಾಕಾಳಿಯನ್ನ ಆರಾಧಿಸುತ್ತಾ ಭಯಮುಕ್ತನಾಗುತ್ತಾನೆ. ತನ್ನ ಆಂತರ್ಯದಲ್ಲಿ ಆ ಮಹಾಕಾಳಿಯ ದಿವ್ಯ ರೂಪದಲ್ಲೇ ಶಿವನ ಸಾನ್ನಿಧ್ಯ ಸೇರುತ್ತಾನೆ ಎಂಬ ನಂಬಿಕೆ ಇದೆ. ನಮ್ಮ ಆರಾಧನೆ ಭಕ್ತಿಯಲ್ಲಿ ಪಂಥಗಳಲ್ಲಿ ಕಾಳಿ ದೇವಿಯನ್ನು ಸಾಮಾನ್ಯವಾಗಿ ಎರಡು ರೂಪದಲ್ಲಿ ಚಿತ್ರಿಸಲಾಗುತ್ತದೆ. ಒಂದು ರೂಪದಲ್ಲಿ ದೇವಿಯು 4 ಕೈಗಳು ಹಾಗೂ ವಿಶೇಷವಾದ 4 ಶಸ್ತ್ರಗಳನ್ನು ಹಿಡಿದು ನಿಂತಿರುವುದು. ಇನ್ನೊಂದು ರೂಪದಲ್ಲಿ 10 ಕೈಗಳು, ಪ್ರತಿಯೊಂದು ಕೈಗಳಲ್ಲೂ ವಿವಿಧ ಶಸ್ತ್ರಗಳನ್ನು ಹಿಡಿದು ನಿಂತಿರುವುದನ್ನು ಕಾಣಬಹುದು. ಅವಳ ಮೈಬಣ್ಣ ಕಪ್ಪು ಅಥವಾ ನೀಲಿ ಬಣ್ಣದಲ್ಲಿ ಚಿತ್ರಿಸಲಾಗುತ್ತದೆ. ದೇವಿಯ ಕಣ್ಣುಗಳು ಕೆಂಪು ಬಣ್ಣದಿಂದ ಕೂಡಿರುತ್ತದೆ. ಸಂಪೂರ್ಣವಾಗಿ ಕೋಪಗೊಂಡಿರುವ ಮುಖದ ಚಿತ್ರ.
ಕೂದಲುಗಳು ಕಳಂಕಿತವಾಗಿ ಶೋಭಿಸುತ್ತಿರುತ್ತವೆ. ಸಣ್ಣ ಕೋರೆ ಹಲ್ಲುಗಳು ಬಾಯಿಯಿಂದ ಹೊರಗೆ ಬಾಚಿಕೊಂಡಿರುವಂತೆ ಹಾಗೂ ನಾಲಿಗೆಯನ್ನು ಹೊರಗೆ ಚಾಚಿಕೊಂಡು ನಿಂತಿರುವ ಉಗ್ರ ರೂಪವೇ ನಮ್ಮ ಕಣ್ಣಿಗೆ ರಾಚುತ್ತೆ. ಕಾಳಿದೇವಿಯ ಎಲ್ಲ ಹೆಸರುಗಳು ಹಾಗೂ ರೂಪಗಳು ಶಕ್ತಿಗಳನ್ನು ಪ್ರತಿನಿಧಿಸುತ್ತವೆ. ಕಾಳಿಯು ಉಗ್ರ ರೂಪವನ್ನು ತಾಳಿದಾಗ ಅವಳಲ್ಲಿ ಯಾವುದೇ ನಿಯಂತ್ರಣ ಇರುವುದಿಲ್ಲ. ಆ ಸಂದರ್ಭದಲ್ಲಿ ಅವಳನ್ನು ನಿಯಂತ್ರಿಸಲು ಹಾದಿಯಲ್ಲಿ ಶಿವನು ಅಡ್ಡಲಾಗಿ ಮಲಗುತ್ತಾನೆ. ಅವಳ ಕಾಲುಗಳು ಶಿವನ ಎದೆಯನ್ನ ಸ್ಪರ್ಶಿಸಿದಾಗ ಕೋಪವು ನಿಯಂತ್ರಣಕ್ಕೆ ಬರುವುದು ಎಂದು ನಂಬಲಾಗಿದೆ. ಕಾಳಿದೇವಿಯು ಎಡಗಾಲನ್ನ ಮುಂದೆ ಇಟ್ಟು ಬಲಗೈಯಲ್ಲಿ ಕತ್ತಿಯನ್ನ ಹಿಡಿದಿರುವ ರೂಪವು ಅವಳ ಭಯಾನಕ ರೂಪ ಎನ್ನಲಾಗುತ್ತದೆ. ಶವ ಸಂಸ್ಕಾರದ ಮೈದಾನಗಳಲ್ಲಿ ಕಾಳಿದೇವಿಯನ್ನು ಪೂಜಿಸಲಾಗುವುದು. ಕತ್ತಿ, ತ್ರಿಶೂಲ, ಕತ್ತರಿಸಿದ ತಲೆ, ಕಪಾಲವನ್ನು ಹಿಡಿದಿರುತ್ತಾಳೆ. ಖಡ್ಗವು ದೈವಿಕ ಜ್ಞಾನವನ್ನ ಸೂಚಿಸುತ್ತದೆ. ಮಾನವನ ತಲೆಯು ಅಹಂಕಾರದ ನಾಶವನ್ನ ತೋರಿಸುವುದು. ಜೊತೆಗೆ ಮೋಕ್ಷವನ್ನು ಪಡೆಯಲು ದೈವಿಕ ಜ್ಞಾನವನ್ನ ಪಡೆಯಬೇಕು ಎನ್ನುವುದು ತಿಳಿಸುತ್ತದೆ. ಇನ್ನೆರಡು ಕೈಗಳು ಅಭಯ ಮತ್ತು ಆಶೀರ್ವಾದದ ಮುದ್ರೆಯನ್ನ ಸೂಚಿಸುತ್ತದೆ. ಕಾಳಿದೇವಿಯ ಕತ್ತಿನಲ್ಲಿ ತಲೆಬುರುಡೆಗಳ ಹಾರ ಇರುವುದನ್ನು ಕಾಣಬಹುದು. ಅದು 108 ಅಥವಾ 51 ಸಂಖ್ಯೆಗಳನ್ನು ಒಳಗೊಂಡಿದೆ. 108 ಹಿಂದೂ ಧರ್ಮದಲ್ಲಿ ಶುಭ ಸಂಖ್ಯೆ. ಜಪಮಾಲೆ ಎಣಿಸುವುದು 108 ಬಾರಿ. ದೇವತೆಗಳ ವಿವಿಧ ಹೆಸರುಗಳು ಸಹ 108 ಇರುತ್ತವೆ. 51ರ ಸಂಖ್ಯೆಯು ವರ್ಣಮಾಲೆಯನ್ನು ಪ್ರತಿನಿಧಿಸುತ್ತದೆ. ಸಂಸ್ಕೃತದ ವರ್ಣಮಾಲೆ, ದೇವನಾಗರಿ ಭಾಷೆಗಳಲ್ಲಿ 51 ಅಕ್ಷರ ಇರುವುದನ್ನು ಕಾಣಬಹುದು. ಸಂಸ್ಕೃತವು ಹಿಂದೂಗಳ ಚಲನಶೀಲತೆಯ ಭಾಷೆ ಎಂದು ಕರೆಯುವರು. ಇದರ ಪ್ರತಿಯೊಂದು ಅಕ್ಷರವು ಶಕ್ತಿ ಅಥವಾ ಕಾಳಿಯ ಒಂದು ರೂಪ ಎಂದು ನಂಬಲಾಗಿದೆ. ಹಾಗಾಗಿ ಕಾಳಿದೇವಿಯನ್ನು ಭಾಷೆ ಹಾಗೂ ಮಂತ್ರಗಳ ರೂಪ ಎಂದು ಕರೆಯುತ್ತಾರೆ. ಕಾಳಿದೇವಿಯನ್ನು ಸಾಮಾನ್ಯವಾಗಿ ಬೆತ್ತಲೆಯ ರೂಪದಲ್ಲಿ ಚಿತ್ರಿಸಲಾಗುವುದು. ಇದು ಮಾಯಾಶಕ್ತಿ ಮೀರಿರುವುದನ್ನು ಸೂಚಿಸುತ್ತದೆ. ಇವಳು ಶುದ್ಧ ಮತ್ತು ಆನಂದ ಪ್ರಜ್ಞೆಯನ್ನ ಹೊಂದಿದ್ದಾಳೆ. ಇವಳು ಬ್ರಾಹ್ಮಣಳಾಗಿರುವುದರಿಂದ ಅತ್ಯಂತ ಕಪ್ಪಾಗಿ ತೋರಿಸಲಾಗುವುದು. ಇವಳಲ್ಲಿ ಯಾವುದೂ ಶಾಶ್ವತ ಗುಣಗಳಿಲ್ಲ. ಬ್ರಹ್ಮಾಂಡ ಕೊನೆಗೊಂಡಾಗಲೂ ಕಾಳಿದೇವಿ ಅಸ್ತಿತ್ವದಲ್ಲಿ ಇರುತ್ತಾಳೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ದೇವಿಗೆ ಬಣ್ಣ, ಬೆಳಕು, ಒಳ್ಳೆಯದ್ದು, ಕೆಟ್ಟದ್ದು ಎನ್ನುವ ಪರಿಕಲ್ಪನೆಗಳು ಯಾವುದೂ ಅವಳಿಗೆ ಸಂಬಂಧಿಸುವುದಿಲ್ಲ. ಅವಳು ಶುದ್ಧ ಅಘೋಷಿತಳಾದ ಆದಿಶಕ್ತಿ ಎಂದು ಪರಿಗಣಿಸಲಾಗುತ್ತದೆ.
ದಕ್ಷಿಣ ಭಾರತದ ಕೆಲವು ಸಂಪ್ರದಾಯದ ಕಥೆಗಳು ಶಿವ ಮತ್ತು ಕಾಳಿಯ ನೃತ್ಯ ಕಥೆಯನ್ನ ಹೇಳುತ್ತವೆ. ಶುಂಭ ಮತ್ತು ನಿಶುಂಭ ಎನ್ನುವ ರಾಕ್ಷಸರನ್ನ ಸೋಲಿಸಿದ ನಂತರ ಕಾಳಿ ದೇವಿಯು ತಿರುವಲಕಡು ಅಥವಾ ತಿರುವಲಗಡುವಿನಲ್ಲಿ ನೆಲೆಸಿದ್ದಳು ಅನ್ನೋ ಪ್ರತೀತಿ ಇದೆ. ಒಟ್ನಲ್ಲಿ ಕಾಳಿ ಮಾತೆಯನ್ನ ನಾವು ಪೂಜಿಸುವ ರೀತಿ, ಕೊಟ್ಟಿರುವ ಸ್ಥಾನಮಾನ ಎಲ್ಲವೂ ನಮ್ಮ ಪರಂಪರೆಗೆ, ಧರ್ಮದ ಉಳಿವಿಗೆ, ನಮ್ಮ ಪೂರ್ವಿಕರ ಮುಂದಾಲೋಚನೆಗೆ ಸ್ಪಷ್ಟ ಉದಾಹರಣೆ. ಇದೊಂದು ಬ್ರಹ್ಮಾಂಡ, ಇಲ್ಲಿನ ಶಕ್ತಿಯೇ ಮಹಾ ಅಚಿಂತ್ಯ ಗರ್ಭ, ಬಗೆಹರಿಯಲಾರದ ಕೌತುಕಗಳ ವಿಸ್ಮಯಗಳ ಮಹಾ ಆಗರ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.